ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಬಿಗ್ ನ್ಯೂಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಪಾಕಿಸ್ತಾನ ಅಫ್ಘಾನಿಸ್ತಾನದ ಮೇಲೆ ಸರಣಿ ವಾಯು ದಾಳಿ ನಡೆಸಿದೆ. ಫಕ್ತೀಕಾ ಪ್ರಾಂತ್ಯದ ಬಾರ್ಮಲ್ ಜಿಲ್ಲೆಯನ್ನ ಗುರಿಯಾಗಿಸಿಕೊಂಡು ಡಿಸೆಂಬರ್ 24ರ ರಾತ್ರಿಯುದ್ದಕ್ಕೂ ನಿರಂತರ ದಾಳಿ ನಡೆಸಲಾಗಿದೆ. ಘಟನೆಯಲ್ಲಿ ಇಲ್ಲಿವರೆಗೆ ಒಟ್ಟು 15 ಜನ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಸಾವಿನ ಸಂಖ್ಯೆ ಏರುವ ಸಾಧ್ಯತೆ ಇದೆ. ಮೃತರಲ್ಲಿ ಮಕ್ಕಳು, ಮಹಿಳೆಯರು ಸಹ ಸೇರಿದ್ದಾರೆ. ಬಾರ್ಮಲ್ ಜಿಲ್ಲೆಯ 7 ಹಳ್ಳಿಗಳಲ್ಲಿ ಪರಿಸ್ಥಿತಿ ಅಯೋಮಯವಾಗಿದೆ. ಲಾಮನ್ ಎಂಬ ಗ್ರಾಮದಲ್ಲಿ ಒಂದೇ ಕುಟುಂಬದ 5 ಜನ ವಾಯುದಾಳಿಗೆ ಬಲಿಯಾಗಿದ್ದಾರೆ. ಪಾಕಿಸ್ತಾನ ಜೆಟ್ಗಳು ಇದ್ದಕ್ಕಿದ್ದಂತೆ ಗಡಿಯುದ್ದಕ್ಕೂ ಹಠಾತ್ ದಾಳಿ ನಡೆಸಿವೆ. ಇನ್ನು ಪಾಕಿಸ್ತಾನದ ಉದ್ದಟತನದ ದಾಳಿಗೆ ಅಫ್ಘಾನಿಸ್ತಾನದ ತಾಲಿಬಾನ್ ಆಡಳಿತ ಕಿಡಿಕಾರಿದೆ. ವಾಯುದಾಳಿಯನ್ನ ಹೇಯ ಕೃತ್ಯ ಅಂತ ಖಂಡಿಸಿದೆ. ತನ್ನ ನೆಲವನ್ನ ಕಾಪಾಡಿಕೊಳ್ಳುವ ಹಾಗೂ ಸಮಗ್ರತೆಯನ್ನ ಎತ್ತಿ ಹಿಡಿಯಲು ಬದ್ಧವಾಗಿರುವುದಾಗಿ ತಾಲಿಬಾನ್ ಹೇಳಿದೆ. ತೆಹರೀಕ್ ಇ ತಾಲಿಬಾನ್ ಪಾಕಿಸ್ತಾನ ಉಗ್ರ ಸಂಘಟನೆಗೆ ತಾಲಿಬಾನ್ ಆಡಳಿತ ಆಶ್ರಯ ನೀಡಿರುವುದೇ ಈ ದಾಳಿಗೆ ಕಾರಣ ಎನ್ನಲಾಗಿದೆ. ಕಳೆದ ಹಲವು ತಿಂಗಳುಗಳಿಂದ ಇದೇ ವಿಚಾರವಾಗಿ ಉಭಯ ದೇಶಗಳ ನಡುವೆ ಉದ್ವಿಗ್ನತೆ ನಿರ್ಮಾಣವಾಗಿತ್ತು. ಇದೀಗ ಅದು ಯುದ್ಧದ ಸ್ವರೂಪಕ್ಕೆ ತಿರುಗಿದೆ. ಉಕ್ರೇನ್ ಹಾಗೂ ರಷ್ಯಾ ಮಧ್ಯೆ ಮತ್ತೆ ಉದ್ವಿಗ್ನತೆ ನಿರ್ಮಾಣವಾಗ್ತಾ ಇದೆ. ಕಳೆದ ಹಲವು ದಿನಗಳಿಂದ ಅಘೋಷಿತ ಕದನ ವಿರಾಮದಲ್ಲಿದ್ದ ಉಭಯ ರಾಷ್ಟ್ರಗಳು ಮತ್ತೆ ಯುದ್ಧದ ಸ್ಥಿತಿಗೆ ಮರಳ್ತಾ ಇದೆ. ಬುಧವಾರ ನಡೆದ ಪ್ರಮುಖ ಕ್ಷಿಪಣಿ ದಾಳಿಯಲ್ಲಿ ರಷ್ಯಾ ಉಕ್ರೇನ್ ಇಂಧನ ವ್ಯವಸ್ಥೆಯ ಮೇಲೆ ದಾಳಿ ಮಾಡಿದೆ. ಬುಧವಾರ ಬೆಳಗ್ಗೆ ಕ್ರೂಸ್ ಮತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳೊಂದಿಗೆ ಉಕ್ರೇನ್ನ ಇಂಧನ ವ್ಯವಸ್ಥೆ ಮತ್ತು ಅದರ ಪೂರ್ವ ಪ್ರದೇಶದ ನಗರಗಳ ಮೇಲೆ ದಾಳಿ ನಡೆಸಿರುವುದಾಗಿ ರಷ್ಯಾ ಹೇಳಿಕೊಂಡಿದೆ. ಮತ್ತೊಂದೆಡೆ ಉಕ್ರೇನ್ನ ಇಂಧನ ಸಚಿವರು ಮತ್ತು ಸ್ಥಳೀಯ ಅಧಿಕಾರಿಗಳು ಸಹ ದಾಳಿಯನ್ನ ಖಚಿತಪಡಿಸಿದ್ದಾರೆ. ಬುಧವಾರ ಬೆಳಗ್ಗೆ ಈಶಾನ್ಯ ಉಕ್ರೇನ್ನ ಕಾರ್ಕಿವ್ನಲ್ಲಿ ನಡೆದ ಕ್ಷಿಪಣಿ ದಾಳಿಯಲ್ಲಿ ಕನಿಷ್ಠ 3 ಗಾಯಗೊಂಡಿದ್ದಾರೆ. ಈ ಕುರಿತು ಕಾರ್ಕಿವ್ನ ಮೇಯರ್ ಇಹೋರ್ ತೆರೆಕೋವ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಕಾರ್ಕಿವ್ ಮೇಲೆ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಿಂದ ದಾಳಿ ನಡೆಸಲಾಗಿದೆ ಅಂತ ಉಕ್ರೇನಿಯನ್ ವಾಯುಪಡೆಗಳು ಹೇಳಿವೆ. ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಆಗಿಲ್ಲ, ಆದರೆ ಪ್ರದೇಶದ ಹಲವು ಕಟ್ಟಡಗಳು ದೊಡ್ಡ ಮಟ್ಟದಲ್ಲಿ ಹಾನಿಗೀಡಾಗಿವೆ ಅಂತ ಹೇಳಲಾಗಿದೆ. ಮೆಡಿಟರೇನಿಯನ್ ಸಮುದ್ರದಲ್ಲಿ ಭಾರಿ ಅವಘಡವೊಂದು ಸಂಭವಿಸಿದೆ. ರಷ್ಯಾದ ಸರಕು ತುಂಬಿದ ಹಡಗೊಂದು ಸ್ಫೋಟಗೊಂಡು ಮೆಡಿಟರೇನಿಯನ್ ಸಮುದ್ರದಲ್ಲಿ ಮುಳುಗಡೆಯಾಗಿದೆ. ಈ ಕುರಿತು ರಷ್ಯಾದ ವಿದೇಶಾಂಗ ಸಚಿವಾಲಯ ಮಾಹಿತಿಯನ್ನ ದೃಢಪಡಿಸಿದೆ. ಊರ್ಸಾ ಮೇಜರ್ ಎಂಬ ರಷ್ಯಾದ ಸರಕು ಸಾಗಣೆ ಹಡಗು ರಾತ್ರಿ ಮೆಡಿಟರೇನಿಯನ್ ಸಮುದ್ರದಲ್ಲಿ ಸಾಗುತ್ತಿದ್ದಾಗ ಇಂಜಿನ್ ಕೊಠಡಿಯಲ್ಲಿ ಸ್ಫೋಟ ಸಂಭವಿಸಿತ್ತು. ಪರಿಣಾಮ ನಿಯಂತ್ರಣ ಕಳೆದುಕೊಂಡ ಹಡಗು ಮುಳುಗಡೆಯಾಗಿದೆ. ಘಟನೆಯಲ್ಲಿ ಹಡಗಿನಲ್ಲಿದ್ದ 14 ಸಿಬ್ಬಂದಿಯನ್ನ ರಕ್ಷಣೆ ಮಾಡಲಾಗಿದೆ. ಆದರೆ ಇಬ್ಬರು ಈಗಲೂ ನಾಪತ್ತೆಯಾಗಿದ್ದಾರೆ. ಕರಾವಳಿ ಕಾವಲು ಪಡೆ ಹಡಗಿನ ಬಾಕಿ ಸಿಬ್ಬಂದಿಗಾಗಿ ಹುಡುಕಾಟ ನಡೆಸಿದೆ. ಅಂದಹಾಗೆ 2009ರಲ್ಲಿ ಈ ಸರಕು ಸಾಗಣೆ ಹಡಗನ್ನ ನಿರ್ಮಿಸಲಾಗಿತ್ತು ಎನ್ನಲಾಗಿದೆ. ಈ ಹಡಗನ್ನ ರಷ್ಯಾದ ರಕ್ಷಣಾ ಸಚಿವಾಲಯದ ಮಿಲಿಟರಿ ನಿರ್ಮಾಣದ ಕಾರ್ಯಾಚರಣೆಗಳ ಭಾಗವಾಗಿರುವ ಸಂಸ್ಥೆಯೊಂದು ನಿರ್ಮಾಣ ಮಾಡಿತ್ತು ಅಂತ ಹೇಳಲಾಗಿದೆ. 2 ದೈತ್ಯ ಪೋರ್ಟ್ ಕ್ರೇನ್ಗಳೊಂದಿಗೆ ರಷ್ಯಾದ ದೂರದ ಪೂರ್ವ ಬಂದರಿನ ವ್ಲಾಡಿವೋಸ್ಟಾಕ್ಗೆ ಹೋಗ್ತಾ ಇತ್ತು ಅಂತ ರಷ್ಯಾ ಹೇಳಿದೆ.
ಇನ್ನು ಇಂಜಿನ್ ರೂಮ್ನಲ್ಲಿ ಸ್ಫೋಟ ಸಂಭವಿಸಲು ಕಾರಣಗಳೇನು ಅನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ರಷ್ಯಾ ರಕ್ಷಣಾ ಸಚಿವಾಲಯ ಈ ಕುರಿತು ತನಿಖೆಗೆ ಮುಂದಾಗಿದೆ. ನೈಜೀರಿಯಾದ ಜಂಪರಾ ಪ್ರಾಂತ್ಯದಲ್ಲಿ ಮತ್ತೆ ಗಣಿಗಾರಿಕೆ ಆರಂಭಗೊಂಡಿದೆ. 2019ರಲ್ಲಿ ಹೇರಲಾಗಿದ್ದ ಗಣಿಗಾರಿಕೆ ನಿಷೇಧವನ್ನ ನೈಜೀರಿಯಾ ಸರ್ಕಾರ ವಾಪಸ್ ಪಡೆದಿದೆ. ಹೀಗಾಗಿ 5 ವರ್ಷಗಳ ಅಮಾನತಿನ ಬಳಿಕ ಇದೀಗ ಈ ವಾಯುವ್ಯ ರಾಜ್ಯದಲ್ಲಿ ಮತ್ತೆ ಗಣಿಗಾರಿಕೆ ಆರಂಭ ಕಂಡಿದೆ. ಬಿಗಿ ಭದ್ರತೆ ನಡುವೆ ಗಣಿಗಾರಿಕೆಯನ್ನ ಪುನಃ ಆರಂಭಿಸುತ್ತಿರುವುದಾಗಿ ನೈಜೀರಿಯಾ ಆಡಳಿತ ಹೇಳಿದೆ. ಅಂದ ಹಾಗೆ ಜಂಪರ ಪ್ರಾಂತ್ಯ ಅಪಾರ ಪ್ರಮಾಣದ ಚಿನ್ನ, ಲಿಥಿಯಂ ಮತ್ತು ತಾಮ್ರದ ನಿಕ್ಷೇಪಗಳನ್ನು ಹೊಂದಿದೆ. ಇದೇ ಕಾರಣಕ್ಕಾಗಿಯೇ ಗಣಿಗಾರಿಕೆ ಮೇಲೆ ಡಕಾಯಿತರು ದಾಳಿ ನಡೆಸಿ ಇಲ್ಲಿಯ ನೈಸರ್ಗಿಕ ಸಂಪನ್ಮೂಲಗಳನ್ನು ದೋಚ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ 2019ರಲ್ಲಿ ಈ ಭಾಗದಲ್ಲಿ ಗಣಿಗಾರಿಕೆಯನ್ನ ಸ್ಥಗಿತಗೊಳಿಸಲಾಗಿತ್ತು. ಇದೀಗ ಗಣಿಗಾರಿಕೆ ಮರಳಿ ಆರಂಭಿಸಲಾಗ್ತಾ ಇದೆ. ಗಣಿಗಳ ಭದ್ರತೆಗೆ ವ್ಯಾಪಕ ಕ್ರಮ ಕೈಗೊಳ್ಳಲಾಗಿದೆ. ಒಟ್ಟು 3 ಹಂತದ ಭದ್ರತಾ ತಪಾಸಣೆಯನ್ನ ಕಡ್ಡಾಯಗೊಳಿಸಲಾಗಿದೆ. ಕ್ರಮೇಣವಾಗಿ ಮುಂದಿನ ದಿನಗಳಲ್ಲಿ ಜಂಪರದ ಗಣಿಗಾರಿಕೆ ಕ್ಷೇತ್ರವು ತಮ್ಮ ರಾಷ್ಟ್ರದ ಆದಾಯಕ್ಕೆ ಗಣನೀಯ ಕೊಡುಗೆ ನೀಡಲಿದೆ ಅಂತ ನೈಜೀರಿಯಾ ಗಣಿಗಾರಿಕೆ ಸಚಿವ ಡೆಲೆ ಅಲಕೆ ಹೇಳಿದ್ದಾರೆ. ಒಟ್ಟಿನಲ್ಲಿ ಹಾಳು ಬಿದ್ದಿದ್ದ ಜಂಪರದ ಗಣಿಗಳು ಮತ್ತೆ ಪುಟಿದೇಳಲು ಸಜ್ಜಾಗಿದೆ. ಇದು ಸಹಜವಾಗಿ ಸ್ಥಳೀಯರಲ್ಲಿ ಉದ್ಯೋಗದ ಭರವಸೆ ಮೂಡಿಸಿದೆ. ವಿನಾಶಕಾರಿ ಚಂಡಮಾರುತದಿಂದ ಜರ್ಜರಿತವಾಗಿರುವ ಮಯೋಟ್ಟೆಯಲ್ಲಿ ಈಗ ಸ್ಮಶಾನ ಮೌನ ಆವರಿಸಿದೆ. ಇಡೀ ದ್ವೀಪ ಪ್ರದೇಶ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಇಡೀ ದ್ವೀಪದ ಪರಿಸ್ಥಿತಿ ಸುಧಾರಣೆಗೆ ವರ್ಷಗಳೇ ಉರುಳಬಹುದು ಅಂತ ಹೇಳಲಾಗ್ತಾ ಇದೆ. ಕಳೆದೊಂದು ವಾರದ ಹಿಂದೆ ಅಪ್ಪಳಿಸಿದ್ದ ಚಿಡೋ ಸೈಕ್ಲೋನ್ ದ್ವೀಪದ ಜೀವಂತಿಕೆಯನ್ನೇ ತೆಗೆದುಬಿಟ್ಟಿದೆ. ಫ್ರೆಂಚ್ ಅಧಿಕಾರಿಗಳ ಅಧಿಕೃತ ಹೇಳಿಕೆ ಪ್ರಕಾರ ಸುಮಾರು 39 ಮಂದಿ ಚಂಡಮಾರುತ ಸಂಬಂಧಿತ ಘಟನೆಗಳಲ್ಲಿ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಆದರೆ ತೀರಾ ಕಡಲ ತೀರಗಳಲ್ಲಿ ವಾಸ ಮಾಡ್ತಾ ಇದ್ದ ಅನೇಕ ಕುಟುಂಬಗಳು ಈಗಲೂ ನಾಪತ್ತೆಯಾಗಿವೆ. ವಿಚಿತ್ರ ಅಂದ್ರೆ ಸಾಂಕ್ರಾಮಿಕ ರೋಗದ ಭೀತಿಯಿಂದಾಗಿ ಮೃತದೇಹಗಳನ್ನ ತ್ವರಿತವಾಗಿ ವಿಲೇವಾರಿ ಮಾಡಲಾಗ್ತಾ ಇದೆ. ಹೀಗಾಗಿ ಸತ್ತವರನ್ನ ಎಣಿಸುವ ಪ್ರಯತ್ನಗಳು ಜಟಿಲವಾಗಬಹುದು ಅಂತ ಕೆಲ ಅಧಿಕಾರಿಗಳು ಹೇಳ್ತಿದ್ದಾರೆ. ಮೃತರ ಪೈಕಿ ಅನೇಕರ ಗುರುತುಗಳೇ ಪತ್ತೆಯಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಸತ್ತವರಲ್ಲಿ ಅನೇಕರು ದಾಖಲೆ ರಹಿತ ವಲಸಿಗರಾಗಿರಬಹುದು ಅಂತಾನು ಹೇಳಲಾಗಿದೆ. ಪೂರ್ವ ಆಫ್ರಿಕಾದ ಕರಾವಳಿಯಲ್ಲಿರುವ ಈ ದ್ವೀಪವನ್ನ ಫ್ರೆಂಚ್ ಆಡಳಿತ ನಿಯಂತ್ರಣ ಮಾಡ್ತಾ ಇದೆ. ಸದ್ಯ ದ್ವೀಪದಲ್ಲಿ ಶುದ್ಧ ಕುಡಿಯುವ ನೀರಿಗೂ ತಾತ್ವಾರ ಬಂದಿದೆ. ಜೊತೆಗೆ ಸಮರೋಪಾದಿಯಲ್ಲಿ ನಡೀಬೇಕಿದ್ದ ಪರಿಹಾರ ಕಾರ್ಯಾಚರಣೆಗಳು ನಿಧಾನಗತಿಯಲ್ಲಿ ಸಾಗಿವೆ. ಇದು ಸಂತ್ರಸ್ತರನ್ನ ಕೆರಳಿಸಿದೆ. ಇನ್ನು ಫ್ರಾನ್ಸ್ ಸರ್ಕಾರ ಪರಿಹಾರ ಕಾರ್ಯಾಚರಣೆಗೆ ಒತ್ತು ನೀಡದೆ ಕೇವಲ ದುರಂತಕ್ಕೆ ದುಃಖ ವ್ಯಕ್ತಪಡಿಸಿ ರಾಷ್ಟ್ರೀಯ ಶೋಕಾಚರಣೆಗೆ ಕರೆ ನೀಡಿದೆ. ಆದರೆ ಇದು ಸಾರ್ವತ್ರಿಕವಾಗಿ ಟೀಕೆಗೆ ಒಳಗಾಗ್ತಾ ಇದೆ. ದೆಹಲಿ ಸಿಎಂ ಅತೀಶ್ ಅವರನ್ನ ಹಗರಣಗಳಲ್ಲಿ ಸಿಲುಕಿಸಲು ಹುನ್ನಾರ ನಡೀತಾ ಇದೆ ಅಂತ ಎಎಪಿ ಸಂಯೋಜಕ ಹಾಗೂ ಮಾಜಿ ಸಿಎಂ ಅರವಿಂದ ಕೇಜ್ರಿವಾಲ್ ಹೇಳಿದ್ದಾರೆ. ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಈ ಗಂಭೀರ ಆರೋಪ ಮಾಡಿರುವ ಅವರು, ದೆಹಲಿ ವಿಧಾನಸಭಾ ಚುನಾವಣೆಗೆ ಮುನ್ನ ಪಕ್ಷದ ಹಿರಿಯ ನಾಯಕರ ಮೇಲೆ ದಾಳಿ ನಡೆಸಲು ಯೋಜನೆ ರೂಪುಗೊಳ್ಳುತ್ತಿದೆ ಅಂತ ಕಿಡಿಕಾರಿದ್ದಾರೆ.
ಆಪ್ ಯೋಜನೆಗಳಿಂದ ಭೀತಿಗೊಳಗಾಗಿರುವ ಎದುರಾಳಿ ಪಕ್ಷದವರು ಹೊಸ ವರಸೆ ಮೂಲಕ ಆಮ್ ಆದ್ಮಿ ಪಕ್ಷವನ್ನ ಕುಗ್ಗಿಸಲು ಯತ್ನಿಸ್ತಾ ಇದ್ದಾರೆ ಅಂತ ಕೇಜ್ರಿವಾಲ್ ಆರೋಪಿಸಿದ್ದಾರೆ. ಅಲ್ಲದೆ ಮಹಿಳಾ ಸಮ್ಮಾನ್ ಯೋಜನೆ ಮತ್ತು ಸಂಜೀವಿನಿಯಂತಹ ಕಲ್ಯಾಣ ಯೋಜನೆಗಳನ್ನ ಎಎಪಿ ಸರ್ಕಾರ ಘೋಷಣೆ ಮಾಡಿರುವುದು ಕೆಲವರಿಗೆ ಗಲಿಬಿಲಿ ಉಂಟು ಮಾಡಿದೆ. ಇದೇ ಕಾರಣಕ್ಕಾಗಿ ಇಲಾಖೆಗಳ ಜಾಹೀರಾತಿನ ಮೂಲಕ ಗೊಂದಲ ಸೃಷ್ಟಿಸುವ ಯತ್ನ ನಡೆದಿದೆ ಅಂತ ಕೇಜ್ರಿವಾಲ್ ಬಿಜೆಪಿಯ ಹೆಸರೆಳೆದೇ ಟೀಕಾ ಪ್ರಹಾರ ನಡೆಸಿದ್ದಾರೆ. ಇದರ ನಡುವೆ ದೆಹಲಿಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಂಜೀವಿನಿ ಹಾಗೂ ಮಹಿಳಾ ಸಮ್ಮಾನ್ ಯೋಜನೆ ಕುರಿತು ಸ್ಪಷ್ಟನೆ ನೀಡಿದೆ. ಪ್ರಸ್ತುತ ಸಂಜೀವಿನಿ ಯೋಜನೆಯು ಅಸ್ತಿತ್ವದಲ್ಲಿಲ್ಲ. ವಯಸ್ಸಾದ ನಾಗರಿಕರಿಂದ ವೈಯಕ್ತಿಕ ಡೇಟಾವನ್ನು ಸಂಗ್ರಹಿಸಲು ಯಾರಿಗೂ ಅಧಿಕಾರ ನೀಡಿಲ್ಲ ಮತ್ತು ಯಾವುದೇ ಕಾರ್ಡ್ ಒದಗಿಸುತ್ತಿಲ್ಲ ಎಂದಿದೆ. ಈ ಯೋಜನೆಯ ಹೆಸರಿನಲ್ಲಿ ಯಾವುದೇ ವ್ಯಕ್ತಿ ಅಥವಾ ರಾಜಕೀಯ ಪಕ್ಷವು ಮಾಹಿತಿಯನ್ನ ಸಂಗ್ರಹಿಸುವುದು ವಂಚನೆಯಾಗಿರುತ್ತದೆ ಅಂತ ಇಲಾಖೆ ಹೇಳಿದೆ. ಇನ್ನು ದೆಹಲಿ ಚುನಾವಣೆಗೆ ಮೂರು ಪಕ್ಷಗಳು ಭರದಿಂದ ತಯಾರಿ ನಡೆಸಿವೆ. ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳ ಎರಡನೇ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಇನ್ನು ಓವೈಸಿ ಪಕ್ಷವು ಈ ಬಾರಿ ದೆಹಲಿಯಲ್ಲಿ ಕಣದಲ್ಲಿ ಕಾಣಿಸ್ತಾ ಇದೆ. ಕಾಶ್ಮೀರದ ಪೂಂಚ್ ವಲಯದಲ್ಲಿ ಮಂಗಳವಾರ ನಡೆದಿದ್ದ ಸೇನಾ ವಾಹನ ದುರಂತದಲ್ಲಿ ಐವರು ಯೋಧರು ಹುತಾತ್ಮರಾಗಿದ್ದಾರೆ. ಆಳವಾದ ಕಮರಿಗೆ ಬಿದ್ದಿದ್ದ ಸೇನಾ ವಾಹನದಲ್ಲಿ ಈ ಯೋಧರು ಪ್ರಯಾಣಿಸ್ತಾ ಇದ್ರು. ಸುಮಾರು 300 ಅಡಿ ಆಳದ ಪ್ರಪಾತಕ್ಕೆ ವಾಹನ ಬಿದ್ದ ಪರಿಣಾಮ ಗಂಭೀರವಾಗಿ ಗಾಯಗೊಂಡಿದ್ದರು. ಬುಧವಾರ ಚಿಕಿತ್ಸೆ ಫಲಕಾರಿಯಾಗದೆ ಸೇನಾ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಹುತಾತ್ಮ ಯೋಧರ ಪೈಕಿ ಮೂವರು ಕರ್ನಾಟಕದವರಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಸಾಂಬ್ರಾ ಗ್ರಾಮದ ಯೋಧ ಸುಬೇದಾರ್ ದಯಾನಂದ್ ತಿರಕಣ್ಣನವರ, ಮಹಲಿಂಗಪುರದ 25 ವರ್ಷದ ಮಹೇಶ್ ಮರಿಗೊಂಡ ಹಾಗೂ ಉಡುಪಿ ಜಿಲ್ಲೆಯ ಕುಂದಾಪುರ ಬಳಿಯ ಕೋಟೇಶ್ವರದ ಬಿಜಾಡಿಯ ಅನೂಪ್ ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಇನ್ನಿಬ್ಬರು ಯೋಧರಾದ ನಿಕುರೆ ದಿಗಂಬರ್ ಹಾಗೂ ಗಾಡ್ಕೆ ಸಮಾಧಾನ ದುರಂತದಲ್ಲಿ ಹುತಾತ್ಮರಾಗಿದ್ದಾರೆ. ಅಪಘಾತಕ್ಕೀಡಾದ ಸೇನಾ ವಾಹನ ಬೆಳಗಾವಿಯ ಮರಾಠ ಲೈಟ್ ಇನ್ ಫ್ರಂಟ್ಗೆ ಸೇರಿದ್ದಾಗಿದೆ. ಯೋಧರ ದುರಂತ ಸಾವಿಗೆ ಪ್ರಧಾನಿ ನರೇಂದ್ರ ಮೋದಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹಾಗೂ ಸಿಎಂ ಸಿದ್ದರಾಮಯ್ಯ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿದ್ದ ಹಿಂದೂಗಳ ಮೇಲಿನ ದೌರ್ಜನ್ಯಕ್ಕೆ ವಿಶ್ವದಾದ್ಯಂತ ಖಂಡನೆ ವ್ಯಕ್ತವಾಗ್ತಾ ಇದೆ. ಅದರಂತೆ ಭಾರತದಲ್ಲೂ ಘಟನೆ ಕುರಿತು ವ್ಯಾಪಕ ಆಕ್ರೋಶ ಕಾಣಿಸಿಕೊಳ್ಳುತ್ತಿದೆ. ಇದೀಗ ದೆಹಲಿ ವ್ಯಾಪಾರಿಗಳು ಬಾಂಗ್ಲಾದೇಶಕ್ಕೆ ದೊಡ್ಡ ಆಘಾತ ನೀಡಿದ್ದಾರೆ. ದೆಹಲಿಯ ಆಟೋ ಪಾರ್ಟ್ಸ್ ವ್ಯಾಪಾರಿಗಳು ಇನ್ಮುಂದೆ ಬಾಂಗ್ಲಾದೇಶಕ್ಕೆ ವಾಹನಗಳ ಬಿಡಿಭಾಗಗಳನ್ನು ರಫ್ತು ಮಾಡದಿರಲು ನಿರ್ಧರಿಸಿದ್ದಾರೆ. ಆ ಮೂಲಕ ಬಾಂಗ್ಲಾದೇಶದೊಂದಿಗೆ ವ್ಯವಹಾರವನ್ನ ಬಹಿಷ್ಕರಿಸಿದ್ದಾರೆ. ದೆಹಲಿಯ ಕಾಶ್ಮೀರ್ ಗೇಟ್ನಲ್ಲಿರುವ ಆಟೋ ಪಾರ್ಟ್ಸ್ ವ್ಯಾಪಾರಿಗಳ ಸಂಘ ಈ ನಿರ್ಧಾರ ಮಾಡಿದೆ. ಜನವರಿ 15ರವರೆಗೆ ಈ ನಿರ್ಬಂಧ ಮುಂದುವರಿಯಲಿದೆ ಅಂತ ಸಂಘಟನೆಯ ಪದಾಧಿಕಾರಿಗಳು ತಿಳಿಸಿದ್ದಾರೆ.
ಕಜಕಿಸ್ತಾನದಲ್ಲಿ ಭೀಕರ ವಿಮಾನ ಅಪಘಾತ ಸಂಭವಿಸಿದೆ. ಅಜರ್ಬೈಜಾನ್ ಏರ್ಲೈನ್ಸ್ ಸಂಸ್ಥೆಯ ವಿಮಾನ ಇದ್ದಕ್ಕಿದ್ದಂತೆ ಕ್ರ್ಯಾಶ್ ಆಗಿ ನೆಲಕ್ಕೆ ಅಪ್ಪಳಿಸಿದೆ. ಸುಮಾರು 70ಕ್ಕೂ ಅಧಿಕ ಪ್ರಯಾಣಿಕರಿದ್ದ ಈ ವಿಮಾನ ಲ್ಯಾಂಡಿಂಗ್ ಆಗುವ ಸಮಯದಲ್ಲಿ ನೆಲಕ್ಕೆ ಅಪ್ಪಳಿಸಿದೆ ಅಂತ ಹೇಳಲಾಗಿದೆ. ಕಜಕಿಸ್ತಾನದ ಅಕಟು ನಗರದ ಬಳಿ ಈ ದುರ್ಘಟನೆ ಸಂಭವಿಸಿದೆ. ದುರಂತದಲ್ಲಿ ಬಹುತೇಕರು ಸಾವಿಗೀಡಾಗಿರಬಹುದು ಎಂದು ಹೇಳಲಾಗಿದೆ. ಕಾರಣ, ಇಡೀ ವಿಮಾನ ಛಿದ್ರವಾಗಿದ್ದು ಅವಶೇಷಗಳು ಚೆಲ್ಲಾಪಿಲ್ಲಿಯಾಗಿವೆ. ಮೂಲಗಳ ಪ್ರಕಾರ ಅಜರ್ಬೈಜಾನ್ ಏರ್ಲೈನ್ಸ್ಗೆ ಸೇರಿದ್ದ ವಿಮಾನವು ಬಾಕುದಿಂದ ರಷ್ಯಾದ ಚೆಚನ್ಯಾದ ಗ್ರೋಜ್ನಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಅಪಘಾತಕ್ಕೀಡಾಗಿದೆ. ಘಟನೆಗೆ ಅತಿಯಾದ ಮಂಜಿನ ವಾತಾವರಣವೇ ಕಾರಣ ಅಂತ ಹೇಳಲಾಗಿದೆ. ಅಪಘಾತ ಸಂಭವಿಸುತ್ತಿದ್ದಂತೆ ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗಿದೆ. ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದರೆ ಅನೇಕರು ಮಾರಣಾಂತಿಕವಾಗಿ ಗಾಯಗೊಂಡಿದ್ದಾರೆ ಎನ್ನಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದಂದೇ ಅವರು ಕನಸು ಕಂಡಿದ್ದ ನದಿಗಳ ಜೋಡಣೆಯ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿದೆ. ಪ್ರಧಾನಿ ನರೇಂದ್ರ ಮೋದಿ ಈ ಮಹತ್ವಾಕಾಂಕ್ಷೆಯ ಯೋಜನೆಗೆ ಶ್ರೀಕಾರ ಹಾಕಿದ್ದಾರೆ. ಮಧ್ಯಪ್ರದೇಶದ ಕೆನ್ ಬೇತ್ವಾ ನದಿ ಜೋಡಣೆಯ ರಾಷ್ಟ್ರೀಯ ಯೋಜನೆಗೆ ಪ್ರಧಾನಿ ನರೇಂದ್ರ ಮೋದಿ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಈ ಯೋಜನೆಯು ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದ ವಿವಿಧ ಜಿಲ್ಲೆಗಳಿಗೆ ನೀರಾವರಿ ಸೌಲಭ್ಯಗಳನ್ನು ಒದಗಿಸಲಿದೆ. ಜೊತೆಗೆ ಈ ಯೋಜನೆಯಿಂದ ಈ ಭಾಗದ ಜನರಿಗೆ ಶುದ್ಧ ಕುಡಿಯುವ ನೀರಿನ ಸೌಲಭ್ಯವು ದೊರೆಯಲಿದೆ ಅಂತ ಪ್ರಧಾನಿ ಹೇಳಿದ್ದಾರೆ. ಇದಲ್ಲದೆ ಈ ನದಿ ಜೋಡಣೆಯಿಂದ ಬರಪೀಡಿತ ಬುಂದೇಲ್ಖಂಡ ಪ್ರಾಂತ್ಯದ ಚಿತ್ರಣವೇ ಬದಲಾಗಲಿದೆ ಅಂತ ಪ್ರಧಾನಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಯೋಜನೆ ಅಡಿ ನಾಲೆಗಳ ನಿರ್ಮಾಣ ಹಾಗೂ ಸಮಾನಾಂತರ ಜಲಾಶಯಗಳ ನಿರ್ಮಾಣವಾಗಲಿದೆ. ಅದರ ಅಡಿ ಸಮುದ್ರಕ್ಕೆ ಹರಿಯುವ ನೀರನ್ನ ಸದ್ಬಳಕೆಯ ಮಾಡುವ ಯೋಜನೆ ಹಾಕಿಕೊಳ್ಳಲಾಗಿದೆ. ಅಂದಹಾಗೆ ಈ ಯೋಜನೆಯ ಪ್ರಸ್ತಾಪವನ್ನ 80ರ ದಶಕದಲ್ಲಿ ಮಾಡಲಾಗಿತ್ತು. ಆದರೆ ಇದೀಗ ಕಾರ್ಯರೂಪಕ್ಕೆ ಬರ್ತಾ ಇದೆ. ಇದರ ಅಡಿಯಲ್ಲಿ ಕೆನ್ ನದಿಯ ಹೆಚ್ಚುವರಿ ನೀರನ್ನ ಬೆಟ್ವಾ ನದಿಗೆ ಕೊಂಡೊಯ್ಯಲು ಕಾಲುವೆ ನಿರ್ಮಿಸಲಾಗ್ತಾ ಇದೆ. ಮೊದಲು ಕೆನ್ ನದಿಯ ದಡದಲ್ಲಿ ದದೌನ್ ಅಣೆಕಟ್ಟನ್ನ ನಿರ್ಮಿಸಲಾಗ್ತಾ ಇದೆ. ಆ ಅಣೆಕಟ್ಟಿನಲ್ಲಿ ಕೆನ್ ನದಿಯಿಂದ ನೀರನ್ನ ಸಂಗ್ರಹಿಸಲಾಗುತ್ತೆ ಮತ್ತು ಕಾಲುವೆಯ ಮೂಲಕ ಬೆಟ್ವಾ ನದಿಗೆ ಹರಿಸಲಾಗುವುದು ಅಂತ ಮಧ್ಯಪ್ರದೇಶ ಅಧಿಕಾರಿಗಳು ತಿಳಿಸಿದ್ದಾರೆ. ಅಟಲ್ ಅವರ ನಿಧನದ ಬಳಿಕ ರಾಷ್ಟ್ರೀಯ ನದಿ ಜೋಡಣೆ ವಿಚಾರ ಹಿಂದಕ್ಕೆ ತಳ್ಳಲ್ಪಟ್ಟಿತ್ತು. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಇಚ್ಛಾಶಕ್ತಿಯ ಫಲವಾಗಿ ಯೋಜನೆಗೆ ಶಿಲಾನ್ಯಾಸ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಗಂಗಾ ಕಾವೇರಿ ಜೋಡಣೆಯು ಮುನ್ನೆಲೆಗೆ ಬರುವ ಸಾಧ್ಯತೆ ಇದೆ. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.